ಸ್ನೇಹಿತರೆ, ಈಗ ವಿಶೇಷವಾಗಿ ನಾನು ನಿಮಗೆ ಸಹಸ್ರದಳ ಕಮಲದ ರಂಗೋಲಿಯನ್ನು ಹೇಳ್ಕೊಡ್ತೇನೆ ಅಂತ. ಇದನ್ನು ವಿಶೇಷವಾಗಿ ಲಕ್ಷ್ಮೀ ಪೂಜೆಗೆ ಹಾಕ್ತೇವೆ. ಕುಬೇರ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಧನಲಕ್ಷ್ಮೀ ಪೂಜೆ ಆಗಿರ್ಬೋದು, ನೀವು ಯಾವುದೇ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡೋದಾಗಲಿ ಈ ಒಂದು ರಂಗೋಲಿ ಸಹಸ್ರದಳ ಕಮಲ ರಂಗೋಲಿ ಅಂತ ಹೇಳಿ ಪ್ರಸಿದ್ಧಿಯನ್ನು ಪಡೆದದ. ಈಗಾಗಲೇ ತಿಳಿಸ್ಕೊಟ್ಟೇನಿ, ಬಹಳಷ್ಟು ಜನರು ಕಮೆಂಟ್ಸ್ ಹಾಕಿದ್ರಿ ಮತ್ತೆ ಅದನ್ನು ರಂಗೋಲಿಯನ್ನು ಹೇಳ್ಕೊಡ್ರಿ ಅಂತ ಹೇಳಿ. ಈಗ ಈ ರಂಗೋಲಿಯನ್ನು ಇನ್ನೊಮ್ಮೆ ಹೇಳ್ಕೊಡ್ತಾ ಇದ್ದೀನಿ. ಧನ್ ತ್ರಯೋದಶಿ ಮಹಾಲಕ್ಷ್ಮೀ ಪೂಜೆ ಆಗಿರ್ಬೋದು, ಕುಬೇರ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಈ ರಂಗೋಲಿಯನ್ನು ಹಾಕ್ರಿ, ವಿಶೇಷ ಫಲಪ್ರಾಪ್ತಿ. ಯಾಕೆಂದರೆ ವೇದಗಳಲ್ಲಿ ಕೂಡ ಹೇಳ್ತದೆ, ಪದ್ಮಾನನೆ ಪದ್ಮ ಊರು ಪದ್ಮಾಕ್ಷೇ ಪದ್ಮ ಸಂಭವೆ ಅಂಥೇಳಿ. ಮಹಾಲಕ್ಷ್ಮಿ ಪದ್ಮದಲ್ಲಿ ಉದಿಸಿದವಳು, ಅದಕ್ಕಾಗಿ ಪದ್ಮ ಅಂದರೆ ಅತ್ಯಂತ ಪ್ರೀತಿಯಂತೆ ಮಹಾಲಕ್ಷ್ಮಿಗೆ. ಕೇವಲ ಮಹಾಲಕ್ಷ್ಮಿಗೆ ಮಾತ್ರ ಅಲ್ಲ, ವಿಷ್ಣು ದೇವರಿಗೂ ಸಹಸ್ರದಳ ಕಮಲ ಅಂದರೆ ಅತ್ಯಂತ ಪ್ರಿಯವಾದದ್ದು. ಈಗ ಸರಳವಾಗಿ ಈ ರಂಗೋಲಿಯನ್ನು ಹೆಂಗೆ ಹಾಕೋದು ಅಂತ ತೋರಿಸ್ಕೊಡ್ತೀನಿ ಬರ್ರಿ.
ಆದರೆ ಈ ರೀತಿಯಾಗಿ ಗೆರೆಗಳನ್ನು ಎಳ್ಕೊಳ್ಬೇಕು. ನೀವು ನೀಟಾಗಿ ಎಷ್ಟು ನೀಟಾಗಿ ಗೆರೆಗಳನ್ನ ಎಳ್ಕೊತೀರೋ ಅಷ್ಟು ನೀಟಾಗಿ ರಂಗೋಲಿ ಬರ್ತದೆ. ಈಗ ಅಲ್ಲಿ ಐದು ಚುಕ್ಕೆಗಳನ್ನ ಇಟ್ಕೋತೆ ಹೋಗಬೇಕು. ನೋಡಿರಿ, ತೋರಿಸ್ತೀನಿ. ನೀಟಾಗಿ ಐದು ಚುಕ್ಕೆಗಳನ್ನು ಆ ಗೆರೆಗಳ ಮೇಲೇ ಇಟ್ಕೊಳ್ಬೇಕು. ಎಲ್ಲ ಗೆರೆಗಳ ಮೇಲೂ ಐದು ಐದು ಚುಕ್ಕೆಗಳನ್ನ ಇಟ್ಕೋತ ಹೋಗಬೇಕು. ಈ ರೀತಿಯಾಗಿ ಎಲ್ಲ ಗೆರೆಗಳನ್ನ ಇಟ್ಕೊಂಡ್ಮೇಲೆ ಈ ರೀತಿ ಕಾಣಿಸ್ಲಿಕ್ಕತ್ತದ. ನಂತರ ಈಗ ಆ ಎಂಡಲ್ಲಿ ಇರಬೇಕಾದ್ರೆ ಅಲ್ಲೂ ಕೂಡ ನಾವು ಮಧ್ಯದಲ್ಲಿ ಚುಕ್ಕೆಗಳನ್ನ ಐದು ಚುಕ್ಕೆಗಳನ್ನ ಇಟ್ಕೊಳ್ಬೇಕು. ಇದು ಕೂಡ ನಾವು ಸುತ್ತಲೂ ಎಲ್ಲ ಕಡೆಯೂ ಐದೈದು ಚುಕ್ಕೆಗಳನ್ನ ಇಟ್ಕೊಂಡು ಹೋಗಬೇಕು. ಆ ಎಲ್ಲ ಚುಕ್ಕಿ ಇಟ್ಟಾಗ ಈ ರೀತಿ ಕಾಣಿಸ್ಲಿಕ್ಕೆ ಹತ್ತದ. ನಂತರ ಈಗ ತೋರಿಸ್ತೀನಿ ನೋಡ್ರಿ ಹೇಗೆ ಸೇರಿಸ್ಬೇಕು ಅಂತ. ಆ ಮೊದಲೇ ಚುಕ್ಕಿಯನ್ನು ಮೊದಲೇ ಚುಕ್ಕಿಗೆ ಸೇರಿಸ್ಬೇಕು, ಎರಡನೇದನ್ನು ಎರಡನೇದಕ್ಕೆ ಸೇರಿಸಬೇಕು, ಮೂರನೇದನ್ನು ಮೂರನೇದಕ್ಕೆ, ಈ ರೀತಿಯಾಗಿ ಮೂರನೇದನ್ನು ಮೂರನೇದಕ್ಕೆ, ನಾಲ್ಕನೇದನ್ನು ನಾಲ್ಕನೇದಕ್ಕೆ, ಇದೇ ಇದೇ ಥರ ಎಲ್ಲ ಚುಕ್ಕೆಗಳನ್ನು ನಾವು ಸೇರಿಸ್ತಾ ಸೇರಿಸ್ತಾ ಹೋಗಬೇಕು ನೋಡ್ರಿ. ನೀಟಾಗಿ ಎಲ್ಲ ಚುಕ್ಕೆಗಳನ್ನ ನಾವು ಸೇರಿಸ್ತಾ ಸೇರಿಸ್ತಾ ಹೋಗಬೇಕು. ಭಾಳ ಸರಳದ ರಂಗೋಲಿ. ನೀವು ಎಷ್ಟು ನೀಟಾಗಿ ಗೆರೆಗಳನ್ನ ಎಳಿತಾ ಎಳಿತಾ ಹೋಗ್ತೀರಾ ಅಷ್ಟು ನೀಟಾಗಿ ರಂಗೋಲಿ ಬರ್ತಾ ಇರ್ತದೆ. ನಂತರ ಇದೇ ಥರ ಎಲ್ಲ ಗೆರೆಗಳನ್ನು ಎಳ್ಕೊಂಡು ಬಿಡೋಣ. ಈ ರೀತಿಯಾಗಿ ಗೆರೆಗಳನ್ನ ಎಲ್ಲ ಎಳ್ಕೊಂಡ್ಮೇಲೆ ಇದು ಈ ಥರ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಎಲ್ಲ ಗೆರೆಗಳನ್ನ ಒಂದೇ ಮುಖ ಮಾಡಿ ಎಳ್ಕೊಳ್ಬೇಕು. ನಂತರ ಈ ರೀತಿ ಇರುವಂಥ ಗೆರೆಗಳನ್ನ ಈಗ ನೋಡ್ರಿ, ಐದನೇ ಗೆರೆಯನ್ನು ಮೊದಲೇ ಗೆರೆಗೆ ಸೇರಿಸಬೇಕು, ಮತ್ತು ಎರಡನೇ ಇದನ್ನು ನಾಲ್ಕನೇ ಗೆರೆಗೆ ಸೇರಿಸಬೇಕು, ಮೂರನೇದನ್ನು ಮೂರನೇದಕ್ಕೆ ಸೇರಿಸಬೇಕು, ನಾಲ್ಕನೇದನ್ನು ಎರಡಕ್ಕೆ ಸೇರಿಸಬೇಕು, ಮತ್ತು ಒಂದನೇದನ್ನು ಈ ರೀತಿ ಒಂದನೇದಕ್ಕೆ ಸೇರಿಸಬೇಕು. ಈ ರೀತಿಯಾಗಿ ಎಲ್ಲವನ್ನು ಸೇರಿಸ್ತಾ ಸೇರಿಸ್ತಾ ಹೋಗಬೇಕು ನೋಡ್ರಿ. ಅಲ್ಲಿಂದ ಕೆಳಗೆ ಬರಬೇಕದು.
ಇದು ಮೊದಲಿಗೆ, ಎರಡನೇದು ಎರಡನೇದು, ಮೂರನೇದು ಮೂರನೇ ಚುಕ್ಕಿಗೆ ಸೇರಬೇಕು, ನಾಲ್ಕನೇದು ನಾಲ್ಕನೇ ಚುಕ್ಕಿ. ಈ ರೀತಿಯಾಗಿ ಆ ಕಡೆಯಿಂದನೂ ಆ ಆ ಥರನೂ ಹಾಕಿದ್ರು ಬರ್ತದೆ, ಈ ಕಡೆ ಮೇಲಿಂದ ಕೆಳಗೆ ಒಯ್ದರೂ ಬರ್ತದೆ. ಈ ರೀತಿಯಾಗಿ ಗೆರೆಗಳನ್ನೆಲ್ಲ ಸೇರಿಸಿದ ಮೇಲೆ ಈ ರೀತಿ ಕಾಣಿಸ್ಲಿಕ್ಕೆ ಶುರು ಆಗ್ತದೆ. ಈ ಎಲ್ಲವನ್ನು ನಾವು ನೀಟಾಗಿ ಆದಷ್ಟು ನೀಟಾಗಿ ಸೇರಿಸ್ಕೊಳ್ಬೇಕು ಇದರಲ್ಲಿ. ಅದು ಈಗ ನಾವು ಮೂಲ ಏನು ಹಾಕಿರ್ತೇವಲ್ಲ ಆ ಗೆರೆಗಳನ್ನು ಎಳ್ಕೊಳ್ಬೇಕು. ಎಳ್ಕೊಂಡು ಕಮಲವನ್ನು ಮಾಡಬೇಕು. ನೋಡ್ರಿ, ತೋರಿಸ್ತೀನಿ. ಈ ರೀತಿಯಾಗಿ ಈ ರೀತಿಯಾಗಿ ಗೆರೆಗಳನ್ನು ನೀಟಾಗಿ ಒಂದೇ ಸರಿಯಾಗಿ ಎಳ್ಕೊಳ್ಬೇಕು. ಹೋಗಿ ಸುತ್ತಲೂ ಎಲ್ಲ ಕಡೆ ನಾವು ಇದೇ ಥರ ಎಳ್ಕೊಂಡಾಗ ನೋಡ್ರಿ ಈ ರೀತಿಯಾಗಿ ಎಳ್ಕೊಳ್ಬೇಕು. ನಂತರ ಈ ರೀತಿ ಕಾಣಿಸ್ಲಿಕ್ಕೆ ಹತ್ತದ. ಪೂರ್ಣ ಎಲ್ಲ ಗೆರೆಗಳನ್ನು ಇದೇ ರೀತಿ ನೀಟಾಗಿ ಜೋಡಿಸ್ಕೋಬೇಕು. ಈಗ ಈ ಎಲ್ಲ ಗೆರೆಗಳ ಮಧ್ಯೆ ನಾವು ಚುಕ್ಕಿಗಳನ್ನು ಇಟ್ಕೊಳ್ತಾ ಇಟ್ಕೊಳ್ತಾ ಹೋಗಬೇಕು. ಈಗ ಇವಕ್ಕರ ಮಧ್ಯೆ ಚುಕ್ಕಿಗಳನ್ನ ಯಾವ ರೀತಿ ಇಡಬೇಕು ಅಂತ ತೋರಿಸ್ತೀನಿ ನೋಡ್ರಿ. ಇಲ್ಲೂ ಕೂಡ ನಾವು ಐದು ಚುಕ್ಕಿಗಳನ್ನು ಇಡ್ತಾ ಇಡ್ತಾ ಹೋಗಬೇಕು. ಇದೇ ಥರ ನಾವು ಸುತ್ತಲೂ ಅದರ ಸುತ್ತಲೂ ಐದು ಚುಕ್ಕೆಗಳನ್ನು ಮಧ್ಯದಲ್ಲಿ ದಳದ ಮಧ್ಯದಲ್ಲಿ ಐದು ಚುಕ್ಕೆಗಳನ್ನ ಇಡಬೇಕು. ಇಟ್ಟಾಗ ಈ ರೀತಿಯಾಗಿ ಎಲ್ಲ ಕಡೆ ಚುಕ್ಕಿ ಹಾಕಿದಾಗ ಈ ರೀತಿ ಕಾಣಿಸ್ತದೆ. ನಂತರ ಈ ಚುಕ್ಕಿಗಳನ್ನೆಲ್ಲ ಸೇರಿಸೋದು ಭಾಳ ಸರಳ ಅದ, ತೋರಿಸ್ಕೊಡ್ತೀನಿ ನೋಡ್ರಿ. ಈಗ ಈ ಚುಕ್ಕೆಯನ್ನು ಮೊದಲೇ ಚುಕ್ಕಿಗೆ ಸೇರಿಸ್ಕೊಳ್ಬೇಕು. ಹಿಂದಿನ ಒಂದು ಏನು ನಮ್ಮ ದಳ ಇರ್ತದಲ್ಲ, ಆ ದಳದಲ್ಲಿರುವಂಥ ಆ ಪದ್ಮವನ್ನು ಈ ರೀತಿಯಾಗಿ ನಾವು ಮೊದಲೇದಕ್ಕೆ ಮೊದಲೇದು, ಎರಡನೇದಕ್ಕೆ ಎರಡನೇದು ಈ ರೀತಿಯಾಗಿ ಸೇರಿಸ್ತಾ ಸೇರಿಸ್ತಾ ಹೋಗಬೇಕು. ಹಾಕಬೇಕಾದ್ರೆ ಮಹಾಲಕ್ಷ್ಮಿ ಸ್ಮರಣೆಯನ್ನು ಮಾಡ್ತಾ ಹಾಕಬೇಕು. ಪದ್ಮಾನನೆ ಪದ್ಮವೋರು ಪದ್ಮಾಕ್ಷಿ ಪದ್ಮ ಸಂಭವೇ ತ್ವಂ ಮಾಂ ಭಜಸ್ವ ಪದ್ಮಾಕ್ಷಿ ಯೇನ ಸೌಖ್ಯಂ ಲಭಾಮ್ಯಹಂ. ಅಶ್ವದಾಯಿ ಗೋದಾಯಿ ಧನದಾಯಿ ಮಹಾಧನೆ ಧನಂ ಮೇ ಜುಷ್ಣಾಂ ದೇವಿ ಸರ್ವಕಾಮಾಂಶ ದೇಹಿ ಮೇ. ಪದ್ಮಾಸನೆ ಪದ್ಮವಿಪದ್ಮಪತ್ರೆ ಪದ್ಮಪ್ರಿಯೇ ಪದ್ಮದಲಾಯತಾಕ್ಷಿ ವಿಷ್ಣುಪ್ರಿಯೇ ವಿಷ್ಣುಮನೋನುಕೂಲೆ ತ್ವತ್ಪಾದಪದ್ಮಂ ಮಯಿ ಸನ್ನಿಧತ್ವ. ರೀತಿಯಾಗಿ ಎಲ್ಲವನ್ನ ಸೇರಿಸ್ಕೊಳ್ಬೇಕು. ಈಗ ಮೊದಲೇದನ್ನು ಮೊದಲೇದಕ್ಕೆ, ಎರಡನೇದನ್ನು ಎರಡನೇದಕ್ಕೆ ಈ ರೀತಿಯಾಗಿ ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು. ನೋಡ್ರಿ, ಈ ರೀತಿಯಾಗಿ ತೊಗೊಂಡು ಬಂದು ಮೊದಲೇದನ್ನು ಮೊದಲೇದಕ್ಕೆ ಸೇರಿಸಬೇಕು, ಎರಡನೇದನ್ನು ಎರಡಕ್ಕೆ ಎರಡನೇದಕ್ಕೆ ಸೇರಿಸಬೇಕು, ಮೂರನೇದನ್ನು ಮೂರನೇದಕ್ಕೆ ಸೇರಿಸಿ ಒಟ್ಟು ಐದು ದಳವ ಬರಬೇಕು.
ಈ ರೀತಿಯಾಗಿ ಸೇರಿಸ್ತಾ ಸೇರಿಸ್ತಾ ಹೋಗಬೇಕು. ನೀವು ಹಾಕ್ತಾ ಹಾಕ್ತಾ ಹೋದಂತೆ ನಿಮಗೆ ಗೊತ್ತಾಗ್ಲಿಕ್ಕೆ ಬಿಡ್ತದೆ. ಇನ್ನು ಎಲ್ಲವನ್ನ ಸೇರಿಸಿದಾಗ ನೀವು ಎಷ್ಟು ನೀಟಾಗಿ ಸೇರಿಸ್ತಾ ಹೋಗ್ತೀರೋ ಅಷ್ಟು ನೀಟಾಗಿ ಕಾಣಿಸ್ತದೆ ನೋಡಿರಿ. ಇದೇ ಥರ ಅಲ್ಲೂ ಕೂಡ ಈ ರೀತಿ ಸೇರಿಸ್ತಾ ಹೋಗಬೇಕು. ಇದನ್ನು ಕೂಡ ಅಲ್ಲೇ ಸೇರಿಸ್ತೇನೆ ನೋಡ್ರಿ. ಈಗ ಈ ರೀತಿಯಾಗಿ ಆ ದಳಗಳನ್ನೆಲ್ಲ, ಕಮಲದ ದಳಗಳನ್ನು ನಾವು ನೀಟಾಗಿ ಜೋಡಿಸ್ತಾ ಜೋಡಿಸ್ತಾ ಹೋಗಬೇಕು. ಈ ರೀತಿ ಜೋಡಿಸಿ ಎಲ್ಲವೂ ಜೋಡಿಸಿದಾಗ ಈ ರೀತಿ ಕಾಣಿಸ್ಲಿಕ್ಕೆ ಹತ್ತದ. ಇದು ಪೂರ್ಣ ಒಂದು ಸಹಸ್ರದಳ ಕಮಲ ಆಗ್ತದ. ಈಗ ನಾವು ಇದಕ್ಕೆ ಶಂಖಚಕ್ರ ಹಾಕೋಣ. ಈ ರೀತಿಯಾಗಿ ಪೂರ್ಣ ಮಾಡಬೇಕು. ಕೆಳಗೆ ಲಕ್ಷ್ಮೀ ಪಾದವನ್ನು ಹಾಕಬೇಕು, ಈ ಕಡೆ ಆಕಳ ಪಾದವನ್ನು ಹಾಕಬೇಕು, ನಂತರ ಎಡಗಡೆ ಚಕ್ರವನ್ನು ಹಾಕಬೇಕು, ಬಲಗಡೆ ಶಂಖವನ್ನು ಹಾಕಬೇಕು, ಸುತ್ತಲೂ ಶ್ರೀಕಾರ. ಈಗ ನೋಡ್ರಿ ಕೆಳಗೆ ಅದಲ್ಲ ಶ್ರೀಕಾರ, ಅದೇ ರೀತಿ ನಾಲ್ಕು ದಿಕ್ಕಿಗೂ ಶ್ರೀಕಾರವನ್ನು ಹಾಕಬೇಕು. ಈ ರೀತಿಯಾಗಿ ಹಾಕಿ ನಂತರ ಮಧ್ಯದಲ್ಲಿ ಶ್ರೀ ಮಹಾಲಕ್ಷ್ಮೀ ನಮಃ ಅಂಥೇಳಿ ಅರಿಶಿನ ಕುಂಕುಮವನ್ನು ಇರಿಸಬೇಕು. ನಂತರ ನೀವು ಪೂಜೆಯನ್ನು ಮಾಡಿದಾಗ ಲಕ್ಷ್ಮಿ ಆಹ್ವಾನ ಮಾಡಿಕೊಂಡ್ರೆ, ಭಕ್ತಿಯಿಂದ ಕರೆದು ಆಕೆಯನ್ನು ಆಹ್ವಾನ ಮಾಡಿಕೊಂಡ್ರೆ ನಿಮ್ಮ ಮನೆಯ ಎಲ್ಲ ಕಷ್ಟಗಳನ್ನು ಕಳೀತಾಳೆ. ಅದಕ್ಕಾಗಿ ಇವತ್ತು ಸರಳವಾಗಿರುವ ಈ ರಂಗೋಲಿಯನ್ನು ತೋರಿಸ್ಕೊಟ್ಟೇನಿ. ದೀಪಾವಳಿಯೊಳಗೆ ಲಕ್ಷ್ಮೀ ಪೂಜೆಗೆ ಸ ನೀವು ತಪ್ಪದೇ ಈ ರಂಗೋಲಿಯನ್ನು ಹಾಕ್ರಿ. ಕುಬೇರ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಧನ್ ತ್ರಯೋದಶಿ ದಿವಸ ಧನಲಕ್ಷ್ಮೀ ಪೂಜೆ ಆಗಿರ್ಬೋದು, ಈ ಈ ರಂಗೋಲಿಯನ್ನು ಹಾಕಿ ಪೂಜೆಯನ್ನು ಮಾಡಿ. ನಾನು ನಿಮಗೆ ಪೂಜೆಯನ್ನು ಹೇಳ್ಕೊಡ್ತೀನಿ. ಆ ರೀತಿ ಪೂಜೆಯನ್ನು ಮಾಡಿರಿ, ನಿಮ್ಮೆಲ್ಲ ಕಷ್ಟಗಳು ದೂರ ಆಗ್ತದೆ. ಹೋದ ಸಲ ಎಷ್ಟು ಜನರು ನಂಗೆ ಕಮೆಂಟ್ ಹಾಕಿ ಹೇಳಿದ್ದೀರಿ ತುಂಬ ಒಳ್ಳೆಯದಾಗಿದೆ ಅಂಥೇಳಿ. ಈ ಸಲ ಕೂಡ ನಾನು ನಿಮಗೆ ಧನತ್ರಯೋದಶಿ ಪೂಜೆ ಆಗಿರ್ಬೋದು, ಕುಬೇರ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಎಲ್ಲವನ್ನ ಹೇಳ್ಕೊಡ್ತೀನಿ. ನೀಟಾಗಿ ಭಕ್ತಿಯಿಂದ ಪೂಜೆಯನ್ನು ಮಾಡಿರಿ, ನಿಮ್ಮೆಲ್ಲ ಕಷ್ಟಗಳು ಕಳೀತದೆ. ಧನತ್ರಯೋದಶಿ ದಿವಸ ಈ ರಂಗೋಲಿಯನ್ನು ತಪ್ಪದೇ ಹಾಕ್ರಿ. ಕಲಶ ಸ್ಥಾಪನೆ ಕೆಳಗೆ ಈ ರಂಗೋಲಿಯನ್ನು ಹಾಕಬೇಕಾಗ್ತದೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.